ಬೆಟ್ಟಗೇರಿ ಗ್ರಾಮ ಪಂಚಾಯಿತಿಯ ಕಾಟಕೇರಿ ಹೆರವನಾಡು ಗ್ರಾಮದ ಹರ್ ಮಂದಿರ್ ಶಾಲೆಯು ಜಿಲ್ಲಾ ನೋಂದಣಿ ಅಧಿಕಾರಿಗಳ ಅನುಮತಿ ಪತ್ರ ಪಡೆಯದೆ ಕಾರ್ಯಾಚರಿಸುತ್ತಿದ್ದು, ಗುರುವಾರ ನಡೆದ ಅಗ್ನಿ ಅವಘಡಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯೇ ನೇರ ಹೊಣೆ ಎಂದು ಜಿಲ್ಲಾ ಬಿಜೆಪಿ ವಕ್ತಾರ ತಳೂರು ಕಿಶೋರ್ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯು ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟ ಸಂಪೂರ್ಣ ದಾಖಲೆ ಮಾಹಿತಿಗಳನ್ನು ಹೊಂದಿರಬೇಕು. ಆದರೆ ಹರ್ ಮಂದಿರ್ ಶಾಲೆ ಅನುಮತಿ ಪತ್ರವನ್ನೇ ಪಡೆದಿಲ್ಲ. ಹೀಗಿದ್ದರೂ ಶಾಲೆ ನಡೆಸಲು ಅವಕಾಶ ಮಾಡಿಕೊಟ್ಟ ಅಂದಿನ ಡಿಡಿಪಿಐ ಮತ್ತು ಬಿಒ ಅವರನ್ನು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು. ಮೃತ ವಿದ್ಯಾರ್ಥಿಯ ಕುಟುಂಬಕ್ಕೆ ಪರಿಹಾರ ಮೊತ್ತವನ್ನು ಹೆಚ್ಚಿಸಬೇಕೆಂದು ಆಗ್ರಹಿಸಿದರು.
ವಿಚಾರ ಏನಂದರೆ, ನಿನ್ನೆ ನಡೆದಂಥ ಹೆರವನಾಡು ಅಪ್ಪಂಗಳಲ್ಲಿ ನಡೆದಂಥ ದುರಂತ ರಾಕೋಕೆ ಎಸ್ಟೇಟ್ ಅಂತ ಬರ್ತದೆ, ನಮ್ಮ ಬೆಟಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅದು ಬರ್ತದೆ. ಅದು ಸುಮಾರು ಎಪ್ಪತ್ತೈದು ಎಂಬತ್ತು ಎಕರೆ ಕಾಫಿ ತೋಟ ಇತ್ತು. ಮೊದಲು ಯಾಂಥೋರಿಯಂ ಬೆಳೆ ಬೆಳೆ ಬೆಳೀತಾ ಇದ್ದರು. ಆದರೆ ನಿನ್ನೆ ನಡೆದ ದುರಂತದ ಆ ವಿದ್ಯಾರ್ಥಿಯ ಕುಟುಂಬಕ್ಕೂ ಮತ್ತು ನನ್ನ ದುರಂತ ನಡಿಬಾರ್ದಿತ್ತು. ನಾವು ತೀವ್ರ ಸಂತಾಪವನ್ನು ಬಿ ಜೆ ಪಿ ವತಿಯಿಂದ ವ್ಯಕ್ತಪಡಿಸ್ತೇವೆ. ಹಾಗೆ ಆ ದುರಂತ ನಡೆಯೋಕ್ಕೆ ನೇರವಾದ ಕಾರಣ ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ. ಏಕೆಂದರೆ ನಾನು ಸುಮಾರು ಮೂವತ್ತು ವರ್ಷಗಳ ಕಾಲದಿಂದ ಶಿಕ್ಷಣ ಸಂಸ್ಥೆ ನಡೆಸಿ ಅನುಭವ ನನಗಿದೆ. ಪ್ರತಿ ವರ್ಷ ಇಂತಿಂಥ ದಾಖಲಾತಿಗಳ ಮಾನದಂಡ ಪ್ರತಿ ವರ್ಷವೂ ಡಿ ಡಿ ಪಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಮ್ಮನ್ನು ಕೇಳ್ತಾರೆ. ಪಿ ಡಬ್ಲ್ಯೂದು ಫಿಟ್ನೆಸ್ ಸರ್ಟಿಫಿಕೇಟು, ಫೈರಿದು ಫಿಟ್ನೆಸ್ ಸರ್ಟಿಫಿಕೇಟು, ಆನಂತರ ಪಿ ಡ ಇದು ರೆವಿನ್ಯೂವರ ಸರ್ಟಿಫಿಕೇಟುಗಳು, ಆಟದ ಮೈದಾನದ ವಿಸ್ತೀರ್ಣ ಏನಿರಬೇಕು ಅದಕ್ಕಿರುವಂಥ ಸಂಬಂಧಪಟ್ಟ ಇಂಜಿನಿಯರ್ಗಳಿಂದ ಸರ್ಟಿಫಿಕೇಟು, ಅದರ ಮೇಲೆ ಒಂದು ಸ್ಕೂಲು ನಡಿಬೇಕಾದ್ರೆ ತರಗತಿಗಳ ಉದ್ದ ಅಗಲ, ಲ್ಯಾಬೊರೇಟ್ರಿ, ಪ್ರತಿಯೊಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಮಾಹಿತಿಯನ್ನು ಕೇಳ್ತಾರೆ. ಮತ್ತು ಜಿಲ್ಲಾ ನೋಂದಾವಣೆ ಅಧಿಕಾರಿಗಳ ಅನುಮತಿ ಪತ್ರ, ಅವು ಯಾವುದೇ ಒಂದು ಟ್ರಸ್ಟ್ ಆದರೂ ಅದು ನೋಂದಾವಣೆ ಆಗಬೇಕು. ಅದರ ಮೇಲೆ ಅದಕ್ಕೆ ವರ್ಷಕ್ಕೊಂದು ಸತಿ ಅದರ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಯಪಡಿಸಬೇಕು, ಲೆಕ್ಕ ಪರಿಶೋಧನೆ ಆಗಬೇಕು. ಆದರೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಅದು ಯಾವುದೂ ಆಗಿಲ್ಲ. ಇದಕ್ಕೆ ನೇರ ಹೊಣೆಗಾರರು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಂದಿನ ಡಿ ಡಿ ಪಿ ಮತ್ತು ಅಂದಿನ ಬಿ ಒ ಅವರನ್ನ ನೇರ ಹೊಣೆಗಾರರು ಮಾಡಿ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ.
ಚುನಾವಣೆ ಸಂದರ್ಭ ಕಾಂಗ್ರೆಸ್ ಪಕ್ಷವು ಅನ್ನಭಾಗ್ಯ ಯೋಜನೆಯಡಿ ಹತ್ತು ಕೆಜಿ ಅಕ್ಕಿ ನೀಡುವುದಾಗಿ ಪ್ರಣಾಳಿಕೆಯಲ್ಲಿ ಘೋಷಿಸಿತ್ತು. ಈಗ ಐದು ಕೆಜಿ ಅಕ್ಕಿ ಜೊತೆಗೆ ಆಹಾರ ಕಿಟ್ ನೀಡುವುದಾಗಿ ಹೇಳಿದ್ದಾರೆ. ಈ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ್ದು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಹಾರದ ಕಿಟ್ ಮಾತ್ರ ನೀಡಲಿದ್ದು, ಇದು ನಾಚಿಕೆಗೇಡಿನ ವಿಚಾರ. ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಅಕ್ಕಿ ನೀಡಲಿ ಎಂದು ಒತ್ತಾಯಿಸಿದರು.
ಇತ್ತೀಚೆಗೆ ತಾವು ತಿಳಿದಿರ್ಬೋದು, ನಾವು ತಿಳ್ಕೊಂಡಿದ್ದೀವಿ, ಕಾಂಗ್ರೆಸ್ ಅವರು ಪ್ರಣಾಳಿಕೆ ಮಾಡಿದ್ದು ಪ್ರತಿಯೊಂದು ಕುಟುಂಬ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಕಾಡಿನಲ್ಲಿ. ಆದರೆ ನಿನ್ನೆ ಹೇಳ್ತಾರೆ ನಾವು ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಡಲು ಸಾಧ್ಯ, ಅದು ಕೇಂದ್ರ ಸರ್ಕಾರದ್ದು, ಇವರದ್ದು ಅಕ್ಕಿ ಇಲ್ಲ. ಅವರೇ ಪ್ರಣಾಳಿಕೆಯಲ್ಲಿ ಹೇಳಿದ್ದು. ಬೇರೆ ನಾವು ಬೇಳೆ, ಉಪ್ಪು, ಈ ಉಪ್ಪೆಲ್ಲ ಯಾವ ಸಾಮಾನ್ಯವರು ತಗೊಳ್ತಾನೆ ಎಣ್ಣೆ ಈ ಥರ ಕೊಡುವಂಥದ್ದು ಒಂದು ಮಾಡಿದ್ದಾರೆ. ಇದು ಅತ್ಯಂತ ಕಾಂಗ್ರೆಸ್ಸಿನ ಅಧಿಕಾರದ ನಾಚಿಕೆಗೇಡಿನ ಸಂಗತಿ. ಅವರು ಚುನಾವಣೆ ಪ್ರಣಾಳಿಕೆಯಲ್ಲಿ ಏನು ಹೇಳಿದರೆ ಅದನ್ನೇ ನಡ್ಕೊಳ್ಬೇಕಿತ್ತು, ಅದರವರು ನಡ್ಕೊಂಡಿಲ್ಲ. ಆದರೆ ಅವರು ಕರ್ನಾಟಕದಲ್ಲಿ ಆಡಳಿತ ನಡೆಸೋಕ್ಕೆ ಅವರು ವಿಫಲರಾಗಿದ್ದಾರೆ ಅಂತೇಳಿ ಭಾರತೀಯ ಜನತಾ ಪಕ್ಷ ಆರೋಪಿಸ್ತಿದ್ದಾರೆ. ಮತ್ತು ಅವರು ಅಧಿಕಾರದಿಂದ ತೊಲಗಬೇಕು. ಯಾಕೆಂದರೆ ಏನೂ ಅಭಿವೃದ್ಧಿ ಮಾಡದೆ ಇವತ್ತು ಅಭಿವೃದ್ಧಿಹೀನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ ಅಂತೇಳಿ ನಾವು ಭಾರತೀಯ ಜನತಾ ಪಕ್ಷ ಒತ್ತಾಯಿಸ್ತೇವೆ.
ರಾಜ್ಯ ಸರ್ಕಾರದ ಸಮೀಕ್ಷೆಗೆ ಶಿಕ್ಷಕರನ್ನು ಬಳಸಿಕೊಂಡಿರುವುದು ಸರಿಯಲ್ಲ ಎಂದಿರುವ ತಳೂರು ಕಿಶೋರ್, ತೀರ್ಥೋದ್ಭವ ಸಮೀಪಿಸುತ್ತಿದ್ರೂ ರಸ್ತೆ ದುರಸ್ತಿ ಕಾರ್ಯ ನಡೆದಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೊಡಗಿನಲ್ಲಿ ಬೆಳೆ ನಷ್ಟ ಉಂಟಾಗಿಲ್ಲವೆಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿದ ಅವರು, ಕೂಡಲೇ ಬೆಳೆ ಪರಿಹಾರ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ರೂಪಿಸುವುದಾಗಿ ಎಚ್ಚರಿಸಿದರು.
ನಾವು ಕಳೆದ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಮುಷ್ಕರವನ್ನು ಮಾಡಿದ್ವಿ ಭಾರತೀಯ ಜನತಾ ಪಕ್ಷದ ವತಿಯಿಂದ. ಆಗ ಇಲಾಖೆಯ ಅಧಿಕಾರಿಗಳು ಅಂದರೆ ನಮ್ಮ ಎಸ್ ಪಿ ಅವರು, ಡಿ ಎಸ್ ಪಿ ಅವರಿದ್ದರು, ಎಲ್ಲ ಪೊಲೀಸ್ ಅಧಿಕಾರಿಗಳಿದ್ದರು. ಆಗ ಪಿ ಡಬ್ಲ್ಯೂ ಇಲಾಖೆಯ ಇಂಜಿನಿಯರ್ ಏನು ಹೇಳಿದ್ರು ಅಂದರೆ, ಅವ್ರು ಕೊಡಗಿನವರು, ಇಲ್ಲಿ ಮಡಿಕೇರಿಯವರೇ, ಅವ್ರು ಏನು ಹೇಳಿದರು, ನಾವು ಇಪ್ಪತ್ತಾರನೇ ತಾರೀಕಿನಿಂದ ಎಲ್ಲ ರಸ್ತೆಗಳನ್ನು ಸುಸಜ್ಜಿತವಾಗಿ ನಾವು ಮಾಡ್ತೀವಿ. ಆಗ ನಾವು ಆಗ್ರಹಿಸಿದ್ವಿ ಯಾವುದೇ ಕಾರಣಕ್ಕೆ ರಸ್ತೆಗೆ ಮಣ್ಣು ಹಾಕಬಾರದು ಅಂತೇಳಿ. ಆದರೆ ಇವತ್ತು ಪುನಃ ಮಣ್ಣು ಹಾಕಿ ಮುಚ್ಚುತ್ತಾ ಇದ್ದಾರೆ. ಇದು ಅತ್ಯಂತ ಕಳಪೆ ರೀತಿಯಲ್ಲಿ ಕಾಮಗಾರಿ ಮಾಡ್ತಿದ್ದಾರೆ. ಇವರು ಇರುವ ರಸ್ತೆಗೆ ನಾವು ಏನಾದರೂ ರಸ್ತೆ ಬಿಟ್ಟು ಸೈಡಲ್ಲಿ ಹೋಗೋಣಂದರೆ ಅಲ್ಲಿಯೂ ಮಣ್ಣನ್ನು ರಾಶಿ ಹಾಕಿದ್ದಾರೆ. ಇಂದಿವರೆಗೂ ಕಾಡು ಕಡ್ದಿಲ್ಲ, ಒಂದು ಸೇತುವೆಗಾಗಲಿ ಒಂದು ಸಿಗ್ನಲ್ಗಾಗಲಿ ಇನ್ನೂ ಸುಣ್ಣವನ್ನು ಹೊಡೆದಿಲ್ಲ ಅಂತ ಇವರಿಗೆ ಕೈಯಲ್ಲಿ ದುಡ್ಡೇ ಇಲ್ಲ. ಹಾಗೆ ಆಡಳಿತದಲ್ಲಿ ಸಂಪೂರ್ಣ ವಿಫಲವಾಗಿದೆ. ಮತ್ತು ಆ ಸಂಬಂಧಪಟ್ಟ ಭಾಗಮಂಡಲ ರಸ್ತೆಗಿರ್ಬೋದು, ಆ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಯಾರು ಇಂಜಿನಿಯರ್ಗಳಿದ್ದಾರೆ ಅವರನ್ನು ಅಮಾನತು ನೀಡಬೇಕು ಅಂತೇಳಿ ನಾನು ಸರ್ಕಾರ ಒತ್ತಾಯ ಮಾಡ್ತೇನೆ. ಮತ್ತು ಶಾಸಕರುಗಳು ಈ ಬಗ್ಗೆ ಗಮನಹರಿಸಬೇಕು ಅಂತೇಳಿ ನಾನು ಬಿ ಜೆ ಪಿಯಿಂದ ಒತ್ತಾಯಿಸ್ತಿದ್ದೇನೆ. ಮಾಡಿದ್ದಾರೆ. ನೀವು ತಿಳಿದ ಮಟ್ಟಿಗೆ ನಾವೆಲ್ಲ ಕೊಡಗಿನವರು. ಸುಮಾರು ಒಂದು ಮೇ ತಿಂಗಳಿಂದ ಎಡೆಬಿಡದೆ ಮಳೆ ಹೊಡಿತದೆ. ಅಲ್ಲಿಂದ ಸುಮಾರು ಒಂದು ತಿಂಗಳ ಕಾಲ ವಿದ್ಯಾರ್ಥಿಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು. ಮಕ್ಕಳ ಹಿತದೃಷ್ಟಿಯಿಂದ ಎಲ್ಲಿಯೂ ಪಾಠಗಳಾಗಿಲ್ಲ, ಸೆಮಿಸ್ಟರ್ ಎಕ್ಸಾಮ್ಗಳು ಮುಗಿದಿಲ್ಲ. ಆದರೆ ಪುನಃ ಅದನ್ನು ಹದಿನೆಂಟನೇ ತಾರೀಕುವರೆಗೆ ವಿಸ್ತರಣೆ ಮಾಡಿ ಜನಗಳಿಂದ ಏನು ಮಾಡಿದರೆ, ಆತುರ ಆತುರದಲ್ಲಿ ಮಾಡಿದರೆ, ಶಿಕ್ಷಕರ ಗೋಳು ಹೇಳ್ತಿರೋದು, ಹೋದಲ್ಲೆಲ್ಲ ನಾಯಿ ಕಚ್ಚಿಸ್ಕೊಳ್ತಾರೆ. ಒಂದು ಲೆಕ್ಕದಲ್ಲಿ ಶಿಕ್ಷಕರನ್ನು ಒಂದು ಬಲಿಪಶು ಮಾಡಿದ್ದಾರೆ ಅಂತ ಹೇಳಿದರೆ ಈ ಕಾಂಗ್ರೆಸ್ ಸರ್ಕಾರ ತಪ್ಪಲ್ಲ. ಯಾಕೆಂದರೆ ಬೇಕಾದಷ್ಟು ನಿರುದ್ಯೋಗದ ಸಮಸ್ಯೆ ಇದೆ, ಯುವಕರಿದ್ದಾರೆ. ಗ್ರಾಮ ಪಂಚಾಯತಿಯ ಪಿ ಡಿ ಒನಿಗೆ ಒಪ್ಪಿಸಿ ಜಾತಿ ಜನಗಣತಿ ಮಾಡ್ಬೋದಿತ್ತು. ಅದನ್ನು ಬಿಟ್ಟು ಬಿಟ್ಟು ಶಿಕ್ಷಕರನ್ನು ಮಾಡಿಸ್ತಿದ್ದಾರೆ. ಶಿಕ್ಷಕರನ್ನು ಒಂದು ನಾಯಿಗಳ ಥರ ಇವರು ದುಡಿಸ್ತಿದ್ದಾರೆ. ಇದು ಅತ್ಯಂತ ಖಂಡನೀಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಕೊಡಗಿನಲ್ಲಿ ಬೆಳೆ ನಷ್ಟ ಆಗಿಲ್ಲ ಅಂತೇಳಿ. ಸುಮಾರು ಮೇ ತಿಂಗಳಿಂದ ಈ ಬೆಳಗಿನ ಜಾವದವರೆಗೂ ಮಳೆ ಹೊಡೆದಿದೆ, ಒಂದೆರಡು ದಿನ ಬಿಟ್ಟಿರ್ಬೋದು. ಕಾಫಿ ಬೆಳೆ ಬಹುಶಃ ನಮ್ಮ ನಮ್ಮ ಭಾಗದಲ್ಲಿ ಸ್ವಲ್ಪ ಕಮ್ಮಿ ಇದ್ದರೂ ಸಹ ಗಾಳಿಬೀಡು, ಸಾಂತಳ್ಳಿ, ನಾನು ಕಾಫಿ ಬೋರ್ಡ್ನ ಸದಸ್ಯನಾಗಿರೋದಿಲ್ಲ, ತುಂಬ ನಾನು ಅದರಲ್ಲಿ ಪ್ರವಾಸ ಮಾಡಿದ್ದೀನಿ. ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಕಾಫಿದು ಸೊಪ್ಪೇ ಇಲ್ಲ.
ಒಳ್ಳೆ ಮೆಣಸು ಕೊಳೆ ರೋಗ, ಅರಿಶಿಣ ಕಾಯಿಲೆ ಬಂದು ಎಲ್ಲ ಉದುರ್ತಾ ಇದೆ. ಕಾಫಿಯು ತುಂಬ ಉದುರಿದೆ. ಕಾಫಿ ಬೋರ್ಡಿನಿಂದ ಸರ್ವೆ ಆಗಿದೆ, ಆದರೆ ರೆವಿನ್ಯೂ ಅಧಿಕಾರಿಗಳು ಇನ್ನೂ ಆ ಸರ್ವೆಗೆ ಸ್ಪಂದನೆ ಮಾಡಿಲ್ಲ. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಮತ್ತು ಕೇಂದ್ರ ಸರ್ಕಾರ ಎನ್ ಡಿ ಆರ್ ಎಫ್ ಹಣವನ್ನು ಬಿಡುಗಡೆ ಮಾಡಿದೆ. ಇವರು ಅದಕ್ಕೆ ರಾಜ್ಯ ಸರ್ಕಾರದ ಎಸ್ ಡಿ ಆರ್ ಎಫ್ ಹಣವನ್ನು ಮ್ಯಾಚಿಂಗ್ ಗ್ರ್ಯಾಂಟ್ ಮಾಡಿ ಇವರು ರೈತರಿಗೆ ಪರಿಹಾರ ಕೊಡೋದು ಬಿಟ್ಟು ಬಿಟ್ಟು ಕೊಡಗಿನಲ್ಲಿ ಬೆಳೆ ನಷ್ಟ ಆಗಿಲ್ಲ ಅಂತೇಳಿ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನು ಸಿದ್ದರಾಮಯ್ಯ ಕೊಟ್ಟಿದೆ. ಇದನ್ನು ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ಕೂಡಲೇ ರೈತರಿಗೆ ಬೆಳೆ ಪರಿಹಾರ ಕೊಡಬೇಕು ಅಂತೇಳಿ ನಾವು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಒತ್ತಾಯ ಮಾಡ್ತದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ವರಿಷ್ಠರೊಟ್ಟಿಗೆ ನಾವು ಚರ್ಚೆ ಮಾಡಿ ಇದರ ಬಗ್ಗೆ ನಿರ್ದಿಷ್ಟವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾನು ಬಿಜೆಪಿ ಪರ ಹೇಳಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಉಪಾಧ್ಯಕ್ಷ ಮನು ಮಂಜುನಾಥ್, ಮುಖಂಡರಾದ ಕೂಪದಿರ ದೊರೆ ಮಾದಪ್ಪ, ಎಂಪಿ ಬಾಲಕೃಷ್ಣ, ಎಂಜೆ ಅನುದೀಪ್ ಹಾಜರಿದ್ದರು.